ಹಾಯ್, ನಮಸ್ತೆ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನು ಮಾಡೋಕ್ಕೆ ಹೊರಟಿದ್ದೀನಪ್ಪ ಅಂತಂದರೆ, ನೋಡಿ ಕಾಣಿಸ್ತಿದೆಯಲ್ಲ ನಿಮಗೆ ಬಿಸಿ ಬಿಸಿ ತುಪ್ಪ ಒಬ್ಬಟ್ಟು. ಆದರೆ ಯಾವ ಒಬ್ಬಟ್ಟು ಅಂತಂದರೆ ಕಾಯಿ ಒಬ್ಬಟ್ಟು. ನೋಡಿ ಬನ್ನಿ ಇವತ್ತು ಯಾವ ರೀತಿ ಮಾಡೋದು ಕಾಯಿ ಒಬ್ಬಟ್ಟು ಅಂತ ಹೇಳ್ತೀನಿ. ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ಕರ್ನಾಟಕ ಏನಕ್ಕೆ ಫೇಮಸ್ಸು? ಒಬ್ಬಟ್ಟಿಗೆ ಫೇಮಸ್ಸು. ಕಾಯಿ ಒಬ್ಬಟ್ಟು, ಎಳ್ಳೊಬ್ಬಟ್ಟು ಮತ್ತು ಕಾಳೊಬ್ಬಟ್ಟು ಎಲ್ಲವೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಈ ಕಾಯಿ ಒಬ್ಬಟ್ಟು ಮಾಡೋಕ್ಕೆ ಏನೇನು ಬೇಕು ಅಂತ ಮೊದಲು ನೋಡ್ಕೊಂಬಂದ್ಬಿಡೋಣವಾ. ಮೊದಲಿಗೆ ನಾನು ಎರಡು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದಾದ ನಂತರ ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಅಕ್ಕಿನ ನೆನೆಗೆ ಇಟ್ಕೊಬೇಕು. ಒನ್ ಅವರ್ ಮುಂಚೆ ನೆನೆ ಇಟ್ಕೊಂಡ್ರೆ ಸಾಕು. ಅದಾದ ನಂತರ ಎರಡು ಉಂಡೆ ಬೆಲ್ಲ, ನಾನಿಲ್ಲಿ ಉಂಡೆ ಬೆಲ್ಲ ತಗೊಂಡಿದ್ದೀನಿ. ಸಕ್ಕರೆನಾದರೂ ಹಾಕ್ಕೊಳ್ಬೋದು ಅಥವಾ ಬೆಲ್ಲನಾದರೂ ಹಾಕ್ಕೊಳ್ಬೋದು, ಆದರೆ ನಾನಿಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ನಂತರ ಮೈದಾ ಹಿಟ್ಟು ಬೇಕಾಗುತ್ತದೆ. ಮೊದಲಿಗೆ ನಾವಿಲ್ಲಿ ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡ್ಬಿಡೋಣ, ಯಾಕೆಂದರೆ ಇದು ಒನ್ ಅವರ್ ನೆನೆಬೇಕಲ್ವಾ, ಹಾಗಾಗಿ ಮೊದಲೇ ಕಲಸಿಟ್ಬಿಡೋಣ ಇದನ್ನು. ನಾನಿಲ್ಲಿ ಎರಡು ಬಟ್ಲು ಮೈದಾ ತೆಗೆದುಕೊಂಡಿದ್ದೀನಿ.
ಸ್ವಲ್ಪ ಉಪ್ಪು, ಅದಾದ ನಂತರ ಸ್ವಲ್ಪ ಅರಿಶಿಣ, ಇಷ್ಟನ್ನು ಹಾಕ್ಕೊಂಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಕಲಸಿಟ್ಕೊಳ್ಬೇಕು. ಈ ರೀತಿ ನೀಟಾಗಿ ಒಬ್ಬಟ್ಟಿಗೆ ಕಲಿಸ್ತೀವಿ ಹಾಗೆ ಕಲಸಿಟ್ಕೊಳ್ಳಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸಿಟ್ಕೊಂಡು ಅದಾದ ನಂತರ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಬಿಟ್ಟು ಫೈನಲಾಗಿ ಕಲಸಿಟ್ಕೊಳ್ಳಿ. ನಂತರ ಈ ಹಿಟ್ಟನ್ನು ಒಂದು ಜೀರಿಗೆ ಒಳಗಡೆ ಹಾಕ್ಬಿಟ್ಟು ಒನ್ ಅವರ್ ನೆನೆಯಕ್ಕೆ ಬಿಡಿ. ಯಾಕೆ ಅಂತ ಹೇಳಿದರೆ ಇದು ನೀಟಾಗಿ ನೆನ್ಕೊಂಡಷ್ಟು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ನೆನಿಬೇಕು ನೀಟಾಗಿ.
ನಂತರ ನಾವಿಲ್ಲಿ ಒಬ್ಬಟ್ಟಿಗೆ ಹೂರಣ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆಗೆ ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದರೆ ಮೊದಲು ಬೆಲ್ಲ ಕರ್ಗಕ್ಕೆ ಹಾಕಬೇಕು. ಇದನ್ನು ಎರಡು ನಿಮಿಷ ಬೆಲ್ಲ ಕರ್ಗಕ್ಕೆ ಬಿಡಿ.
ಈ ರೀತಿ ಮುಚ್ಚಿಟ್ಬಿಡಿ. ಅದು ನೀಟಾಗಿ ಕರಗ್ತಾ ಕುದೀತಾ ಇರುತ್ತೆ ನೀರು. ಅದಾದ ನಂತರ ನಾವೊಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿನ ತುರಿದು ರೆಡಿ ಮಾಡಿ ಇಟ್ಕೊಳ್ಳಿ. ಆ ತೆಂಗಿನಕಾಯಿ ಮತ್ತು ನೆನೆಸಿಟ್ಟಿರೋ ಅಕ್ಕಿ ಎರಡನ್ನೂ ಕೂಡ ನೀಟಾಗಿ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ರುಬ್ಕೊಳ್ಳಿ. ಯಾವ ರೀತಿ ಅಂತಂದರೆ ಒಂದು ಸ್ವಲ್ಪ ನುಣ್ಣಗಾಗಬೇಕು, ಆ ರೀತಿ ರುಬ್ಕೊಳ್ಳಿ. ತೋರಿಸ್ತೀನಿ ನೋಡಿ, ಈ ರೀತಿ ನೀಟಾಗಿ ರುಬ್ಕೊಳ್ಳಿ. ಅದಾದ ನಂತರ ನಾವಿಲ್ಲಿ ಕರ್ಗಕ್ಕಿಟ್ಟಿರೋ ಬೆಲ್ಲಕ್ಕೆ ಅದನ್ನು ಆ್ಯಡ್ ಮಾಡಿ.
ಆ ರೀತಿ ಆ ಬೆಲ್ಲದ ನೀರು ಸ್ವಲ್ಪ ಇರುತ್ತೆ. ಅದಾದ ನಂತರ ನಾವು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಇದು ನಾವು ರುಬ್ಕೊಂಡಿರ್ತೀವಲ್ವ, ಅದು ಇರುತ್ತೆ. ಹಾಗೆಯೇ ಮತ್ತೆ ಇದನ್ನು ಸ್ವಲ್ಪ ಗರ್ ಮಾಡಿಕೊಡಿ. ನೀವು ಒಲೆ ಮೇಲೆ ಹಾಕಿದ ಮೇಲೆ ಹಾಗೆ ಬಿಡಬೇಡಿ, ಗರ್ ಮಾಡಿಕೊಡಿ. ಬೆಲ್ಲ ಕೂಡ ಕರಗಿಲ್ಲ ಅಂದರೂ ಕೂಡ ಅದರಲ್ಲೇ ಕರಗ್ತಾ ಹೋಗುತ್ತೆ. ಅದಾದ ನಂತರ ಮತ್ತೆ ಉಳಿದಿರೋ ಕಾಯಿ ತುರಿ ಮತ್ತು ಅಕ್ಕಿ ಎಲ್ಲದನ್ನು ಕೂಡ ಮತ್ತೆ ಮಿಕ್ಸಿ ಮಾಡ್ಕೊಂಬಿಡಿ. ಕಂಪ್ಲೀಟ್ ಎಲ್ಲದನ್ನು ನೀರು ಹಾಕಿ ಈ ರೀತಿ ರುಬ್ಕೊಳ್ಳಿ. ರುಬ್ಕೊಂಡಾದ್ಮೇಲೆ ಸ್ವಲ್ಪ ಹೀಗೆ ನೀರು ಹಾಕ್ಬಿಟ್ಟು ಅಲ್ಲಾಡಿಸಿ ಅದರೊಳಗಡೆ ಹಾಕ್ಬಿಡಿ. ಯಾಕೆ ಅಂತಂದರೆ ಬೆಲ್ಲ ಕೂಡ ನೀಟಾಗಿ ಕರಗುತ್ತೆ, ಇದು ಕೂಡ ಆಗುತ್ತೆ. ಹಾಗಾಗಿ ಈ ರೀತಿ ಗರ್ ಮಾಡಿಕೊಡ್ತಾಯಿರಿ ನೀಟಾಗಿ. ಅದನ್ನು ತಳ ಹಿಡಿಯೋಕ್ಕೆ ಬಿಡಬೇಡಿ. ಅದನ್ನು ನೀಟಾಗಿ ಯಾವಾಗಲೂ ಕೈ ಆಡ್ಕೊಡ್ತಾನೆ ಇರಬೇಕು. ದಪ್ಪ ಉರಿ ಮಾಡ್ಕೊಳಕ್ಕೆ ಹೋಗಬೇಡಿ, ಸಣ್ಣ ಫ್ಲೇಮಲ್ಲೇ ಇಟ್ಕೊಂಡು ನೀವು ಅದನ್ನು ಗರ್ ಮಾಡಿಕೊಡ್ತಾಯಿರಿ. ಯಾಕೆ ಅಂತಂದರೆ ನಾವು ಮಿಕ್ಸಿ ಹಾಕಿ ಅಲ್ಲಿ ಉಯ್ಯೋ ಹೊತ್ತಿಗೆ ದಪ್ಪ ಉರಿ ಮಾಡಿಬಿಟ್ರೆ ಒತ್ಬಿಡುತ್ತೆ, ತಳ ಹಿಡಿಯುತ್ತೆ. ಹಾಗಾಗಿ ಸಣ್ಣ ಉರಿ ಮಾಡಿಕೊಂಡು ಅಷ್ಟು ಮಾಡ್ತಾಯಿರಿ. ಅದಾದ ನಂತರ ನೀವು ಇಷ್ಟು ರುಬ್ಬಿ ಆಗಿ ಕಂಪ್ಲೀಟ್ ಆದಮೇಲೆ ಅಲ್ಲೇ ನಿಂತ್ಕೊಂಡು ಒಂದು ಮೀಡಿಯಮ್ ಉರಿ ಮಾಡಿಕೊಂಡು ಅದನ್ನು ಕೈ ಆಡ್ಕೊಡ್ತಾನೆ ಇರಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಹಾಕ್ಕೊಳ್ಳಿ. ಅದಾದ ನಂತರ ನೋಡಿ ಈ ರೀತಿ ಕೈ ಆಡ್ಕೊಡ್ತಾ ಇರಬೇಕು. ಸಿಹಿ ಸಿಹಿಯಾಗಿ ತುಪ್ಪದ ಜೊತೆ ಒಬ್ಬಟ್ಟು ತಿನ್ನಬೇಕು ಅಂತಂದರೆ ಇದಕ್ಕೆ ಸ್ವಲ್ಪ ಶ್ರಮ ವಹಿಸಲೇಬೇಕು. ಯಾಕಪ್ಪ ಅಂತ ಹೇಳಿದರೆ ಇದು ತಳ ಹಿಡಿದಂಗೆ ಗರ್ ಮಾಡಿಕೊಡ್ತಾನೆ ಇರಬೇಕು ಕೈಯಲ್ಲಿ. ಹಾಗಾಗಿ ಒಂದು ಇಪ್ಪತ್ತು ನಿಮಿಷ ನೀಟಾಗಿ ಗರ್ ಮಾಡಿಕೊಡ್ತಾ ಇದ್ದರೆ ಮೀಡಿಯಮ್ ಉರಿ ಇಟ್ಕೊಂಡು ತಳ ಹಿಡ್ದಂಗೆ ಈ ರೀತಿ ಆಗುತ್ತೆ ನೋಡಿ. ಇದು ಈ ರೀತಿ ರೆಡಿ ಆಗಬೇಕು. ಒಂದು ರೀತಿ ಕೈ ಗಂಟೋ ಥರ ಇರಬಾರ್ದು, ಉಂಡೆ ಕಟ್ಟೋ ಥರ ಇರಬೇಕು. ಹೀಗೇನೆ ಅದು ಕುದೀತಾ ತಳ ಬಿಡೋ ಥರ ಆಗಬೇಕು. ಹಾಗೆ ಅಲ್ಲಿವರೆಗೂ ನೀಟಾಗಿ ಗರ್ ಮಾಡಿಕೊಡ್ತಾ ಇರಬೇಕು. ನೋಡಿ ಈಗ ಕಂಪ್ಲೀಟ್ ಆಗಿದೆ. ಇದು ಸ್ವಲ್ಪ ತಣ್ಣಗಾಗಲಿ. ನಂತರ ಹೂರ್ಣ ಸ್ವಲ್ಪ ತಣ್ಣಗಾದ ನಂತರ ಅದನ್ನು ಹೀಗೆ ರೌಂಡಿಗೆ ಉಂಡೆ ಮಾಡಿಟ್ಕೊಳ್ಳಿ. ಹೂರ್ಣ ತೀರ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಬೇಡಿ, ತೀರ ಬಿಸಿ ಇದ್ದಾಗಲೂ ಮಾಡ್ಕೊಬೇಡಿ. ಒಂದು ರೀತಿ ಬೆಚ್ಚಗಿದ್ದಾಗ ಈ ರೀತಿ ಉಂಡೆ ಮಾಡಿಟ್ಕೊಳ್ಳಿ, ನೀಟಾಗಿ ಬರುತ್ತೆ. ಈಗ ಹೂರ್ಣನೂ ರೆಡಿ, ಕಲಸಿಟ್ಟಿದ್ದ ಮೈದಾನೂ ಕೂಡ ರೆಡಿ. ಒನ್ ಅವರ್ ಆಗಿದೆ, ಚೆನ್ನಾಗಿ ನೆನ್ಕೊಂಡಿದೆ ಅದು. ಮಾಮೂಲಿ ನಾವು ಹೇಗೆ ಕಾಳು ಒಬ್ಬಟ್ಟು ತಟ್ತೀವಿ ಅದೇ ರೀತಿ ಮೈದಾ ಅದರೊಳಗಡೆ ಹೂರ್ಣ ಹಾಕ್ಬಿಟ್ಟು ನೀಟಾಗಿ ಕವರ್ ಮಾಡಿ ತಟ್ಟಿದರೆ ಆಯಿತು. ಒಬ್ಬಟ್ಟು ತಟ್ಟೋದಕ್ಕೆ ಎರಡು ಜೀರಿ ಕವರ್ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಆ ಎರಡು ಜೀರಿ ಕವರ್ಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಮೇಲುಗಡೆ ಒಂದು ಜೀರಿ ಕವರ್ ಹಾಕಿ ಈ ರೀತಿ ನೀಟಾಗಿ ತಟ್ಟಿದರೆ ಒಬ್ಬಟ್ಟು ನೀಟಾಗಿ ಬರ್ತವೆ. ನಂತರ ತವಕ್ಕಾದ್ಮೇಲೆ ಒಬ್ಬಟ್ಟು ಹಾಕಿದ್ರಾಯ್ತು.
ಒಬ್ಬಟ್ಟು ನೋಡಿ ತೆಳುವಿದೆ. ನಿಮ್ಮಿಷ್ಟ, ತೆಳುವಾದರೂ ಅಗಲವಾಗಾದರೂ ತಟ್ಕೊಳ್ಬೋದು ಅಥವಾ ಒಂದು ಮೀಡಿಯಮಾಗಿ ದಪ್ಪವಾಗಾದರೂ ತಟ್ಕೊಳ್ಬೋದು. ರುಚಿ ಒಂದೇ ಇರುತ್ತೆ. ಆದರೂ ಮೈದಾನ ಸ್ವಲ್ಪ ಕಮ್ಮಿನೇ ತೊಗೊಂಡು ನೀಟಾಗಿ ತಟ್ಕೊಳ್ಳಿ. ಯಾಕೆಂದರೆ ಜಾಸ್ತಿ ಮೈದಾನೇ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಲ್ಲ, ಒಳಗಡೆ ಹೂರ್ಣ ಇರಬೇಕು, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಜಾಸ್ತಿ.
ನೋಡಿ ಎಷ್ಟು ಈಸಿ ಇದೆ ಒಬ್ಬಟ್ಟು ಮಾಡೋದು. ನೀವು ಮಾಡ್ಕೊಳ್ಳಿ, ತಿಂದು ಟೇಸ್ಟ್ ಹೇಗಿತ್ತು ಅಂತ ಹೇಳಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಬಾಯ್. ಈ ರೀತಿ ತುಪ್ಪದ ಜೊತೆಗೂ ಟೇಸ್ಟ್ ಮಾಡಿ ಮರಿಬೇಡಿ.